ಹಿರಿಯ ಸಾಹಿತಿಗಳಾದ ಎಂ ಜಿ ಕರೂರವರಿಂದ ಉದ್ಘಾಟನೆಗೊಂಡ ಹತ್ತೊಂಬತ್ತನೇ ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಇದು ಶೈಕ್ಷಣಿಕ ಸಮ್ಮೇಳನವೆಂದು ಹಾರೈಸಿದ ಕರೂರವರು. ದಿನಾಂಕ ಇಪ್ಪತ್ತ್ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹನ್ನೆರಡು ಗಂಟೆಗೆ ವಿಜಯಪುರದ ಕಂದಗಲ್ ಶ್ರೀ ಹನುಮಂತರಾಯ ರಂಗಮಂದಿರದಲ್ಲಿ ಸಾವಿರಾರು ಹಿರಿಯ ಸಾಹಿತಿಗಳು ಮತ್ತು ಯುವ ಸಾಹಿತಿಗಳ ಉಪಸ್ಥಿತಿಯಲ್ಲಿ ಜಿಲ್ಲಾ ಖ್ಯಾತ ಶಹನಾಯಿ ವಾದಕರಾದ ಗಿರಿಮಲ್ಲಪ್ಪ ಭಜಂತ್ರಿಯವರ ಶಹನಾಯಿ ವಾದನದೊಂದಿಗೆ ಚಾಲನೆ ಪಡೆದ ಕಾರ್ಯಕ್ರಮ ವಿಜಯಪುರದ ಹಿರಿಯ ಸಾಹಿತಿಗಳು ಹಾಗೂ ಈ ಜಿಲ್ಲೆಯ ಅನೇಕ ಸಾಹಿತಿಗಳನ್ನು ಬೆಳೆಸಿದ ಎಂ ಜಿ ಕರೂರವರು ಹತ್ತೊಂಬತ್ತನೇ ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಉದ್ಘಾಟಿಸಿದರು. ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಕ್ರಿಯಾಶೀಲ ಅಧ್ಯಕ್ಷರಾದ ಹಾಸಿಂಪೀರ್ ವಾಲಿಕಾರ್ ಅವರ ಅಧ್ಯಕ್ಷತೆಯಲ್ಲಿ ನಿರಂತರವಾಗಿ ಮತ್ತು ಸಮಯೋಚಿತವಾಗಿ ನಡೆದ ಜಿಲ್ಲಾ ಮತ್ತು ತಾಲೂಕಾ ಸಮ್ಮೇಳನಗಳ ಯಶಸ್ವಿ ಹೆಜ್ಜೆಯನ್ನು ಇಟ್ಟಿವೆ ಎನ್ನುವುದಕ್ಕೆ ಈ ಹತ್ತೊಂಬತ್ತನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಸಾಕ್ಷಿಯಾಯಿತು. ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಹಿಂದಿನ ಮೂರು ಸಮ್ಮೇಳನಗಳ ಸರ್ವಾಧ್ಯಕ್ಷರು ವೇದಿಕೆಯಲ್ಲಿದ್ದು, ನಿಕಟಪೂರ್ವ ಸರ್ವಾಧ್ಯಕ್ಷರಾದ ಸಿದ್ದಣ್ಣ ಉತ್ನಾಳ್ ಅವರು ಸಮ್ಮೇಳನದ ಸರ್ವಾಧ್ಯಕ್ಷರಾದ ಡಾಕ್ಟರ್ ವಿ ಡಿ ಐಹೊಳ್ಳಿಯವರಿಗೆ ಧ್ವಜವನ್ನು ಹಸ್ತಾಂತರ ಮಾಡಿದರು. ನಂತರ ಡಾಕ್ಟರ್ ಆನಂದ್ ಕುಲಕರ್ಣಿಯವರು ಪ್ರಾಸ್ತಾವಿಕವಾಗಿ ಹಾಶಿಂಪೀರ್ ವಾಲಿಕರ್ ಅವರು ಆಶಯ ನುಡಿಗಳನ್ನು ನುಡಿಯುವುದರ ಜೊತೆಗೆ ಕಾರ್ಯಕ್ರಮದ ಉದ್ಘಾಟಕರಾದ ಕರೂರ್ ಅವರು ಇತ್ತೀಚೆಗೆ ವಿಜಯಪುರದಲ್ಲಿ ನಡೆಯುತ್ತಿರುವ ಸಾಹಿತ್ಯ ಚಟುವಟಿಕೆಗಳನ್ನು, ನಂತರ ಸರ್ವಾಧ್ಯಕ್ಷರಾದ ಡಾಕ್ಟರ್ ವಿ ಡಿ ಐಹೊಳೆಯವರು ಹೃದಯ ತುಂಬಿದ ಮಾತುಗಳನ್ನಾಡಿ ಸರ್ವಾಧ್ಯಕ್ಷರ ಮಾತುಗಳನ್ನಾಡಿದರು.
ಕಾರ್ಯ ಮಾಡ್ತಾ ಸಾಂಸ್ಕೃ ವಿಜಯಪುರದ ಸಾಂಸ್ಕೃತಿಕ ಹಬ್ಬವನ್ನು ಆಚರಿಸಿದವರಲ್ಲಿ ನಾನು ಕೂಡ ಒಬ್ಬ.
ಇದು ಒಬ್ಬ ಶಿಷ್ಯ ಮತ್ತು ಗುರುಲಿರ್ತಕ್ಕಂಥ ಪ್ರೀತಿ ಏನಿದೆ ಬಹಳ ಮಹತ್ವ. ಅದು ಕೊನೆವರೆಗೆ ಇರ್ತದೆ. ನಮ್ಮಲ್ಲಿ ಏನಾರ ಗಂಡ ಹೆಂಡತಿ ಇರಬಹುದು, ಅಲ್ಲಿ ಇರೋದಿಲ್ಲ, ಒಂದು ಸ್ವಾರ್ಥ ಮನೋಭಾವನೆ ಇರ್ತದೆ. ಆದರೆ ಗುರು ಶಿಷ್ಯರು ಇರ್ತಕ್ಕಂಥಲ್ಲ ನಿಸ್ವಾರ್ಥ ಭಾವನೆ ಇರ್ತದೆ ಅಂತ ಮಾಲೀಕ ತೋರಿಸ್ಕೊಡೋದಕ್ಕೆ ಹೆಚ್ಚಿಗೆ ಏನಾಗಬೇಕು ಅಂತ ತಿಳ್ಕೊಳ್ಳಿ.
ಈ ಕಾರ್ಯಕ್ರಮದಲ್ಲಿ ಬಿ ಸಿ ನಾಗಠಾಣ್, ಜಮುನಾಥ್ ಕಂಚಾಣಿ, ದೊಡ್ಡಣ್ಣ ಭಜಂತ್ರಿ, ಭಾರತಿ ಪಾಟೀಲ್, ಇನ್ನೂ ಅನೇಕ ಹಿರಿಯ ಕಿರಿಯ ಸಾಹಿತಿಗಳು, ಗಣ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಹರ್ಷವನ್ನು ವ್ಯಕ್ತಪಡಿಸಿದರು.